Hi friends, very good morning. ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಇವತ್ತಿನ ಟಾಪಿಕ್ ಹೆಸರು Procrastination ಅಥವಾ ಸೋಮಾರಿತನ, ಮುಗ್ಗುಲತನ. ಈ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ತುಂಬ ಸರಿ ನೀವು ಕೂಡ ನೋಡಿರ್ಬೋದು, ಕೆಲವು ವ್ಯಕ್ತಿಗಳು ಅಥವಾ ನಿಮಗೂ ಕೂಡ ಇದರ ಅನುಭವ ಆಗಿರ್ಬೋದು. ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಲೈಫಲ್ಲಿ ಬೇಗ ಎದ್ದೇಳಲಿಕ್ಕಾಗಲ್ಲ, ಅಂದ್ಕೊಂಡಿರುವಂಥ ಕೆಲಸ ಮಾಡಬೇಕು ಅಂತ ಮನಸ್ಸಲ್ಲಿದ್ದರೂ ಕೂಡ ಅದು ಎಕ್ಸಿಸ್ಟೆನ್ಸಿಗೆ ಬರೋದಿಲ್ಲ, ಕಾರ್ಯರೂಪಕ್ಕೆ ತರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಯಾವುದೇ ಕೆಲಸ ಆಗಿರ್ಬೋದು, ಇವನ್ ಬಟ್ಟೆ, ಇವತ್ತು ಬಟ್ಟೆ ವಾಶ್ ಮಾಡಬೇಕು ಅಂತ ನೆನೆ ಹಾಕಿದರೂ ಕೂಡ ಒಂದು ಎರಡು ದಿನ ಕೊಳೆತು ಬಾತ್ರೂಮಲ್ಲೇ ನಾರ್ತಾ ಇರ್ತವೆ ವಿನಃ ಅದನ್ನು ತೊಳಿಲಿಕ್ಕೆ ಮನಸ್ಸಾಗೋದಿಲ್ಲ. ಮತ್ತು ಬೇರೆ ಬೇರೆ ಎಲ್ಲ ರೀತಿಯಾದ ಕೆಲಸ ಕಾರ್ಯಗಳಲ್ಲಿಯೂ ಕೂಡ ಮಾಡಲಿಕ್ಕೆ ಸೋಮಾರಿತನಕ್ಕೆ Procrastination ಅಂತಾರೆ. ಮನಸ್ಸಿನಲ್ಲಿ ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಎಲ್ಲ ರೀತಿಯಾದ ಒಂದು ಡ್ರೀಮ್ ಅಥವಾ ಕನಸಿದ್ರೂ ಕೂಡ ಅದು ಕಾರ್ಯರೂಪಕ್ಕೆ ತರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಕೆಲವರಲ್ಲಿ ನೋಡಿರ್ಬೋದು ಅಥವಾ ನಿಮಗೂ ಕೂಡ ಇದರ ಅನುಭವ ಆಗಿರ್ಬೋದು, ಎಷ್ಟು ಆ್ಯಕ್ಟಿವ್ ಇರ್ತಾರೆ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಅಂದರೆ, ಬೆಳಗ್ಗೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಅವ್ರು ಏನು ಜೀವನದಲ್ಲಿ ಸಾಧನೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಬೆಳಗ್ಗೆ ಎದ್ದು ಆ್ಯಕ್ಟಿವ್ ಆಗಿ ಓಡಾಡ್ತಾ ಇರ್ತಾರೆ, ಮಾತನಾಡ್ತಾ ಇರ್ತಾರೆ, ಆ ಕೆಲಸ ಈ ಕೆಲಸ ಅಂತ ಏನೇನೋ ಮಾಡ್ತಾ ಇರ್ತಾರೆ. ಸಮಾಜದಲ್ಲಿಯೂ ಕೂಡ ಸು ತುಂಬ ಬ್ಯುಸಿಯಾಗಿರ್ತಾರೆ, ಆ್ಯಕ್ಟಿವ್ ಆಗಿರ್ತಾರೆ. ಏನು ಅಂದ್ಕೊಂಡ ಕೆಲಸವನ್ನು ಆಗಿಂದಾಗೆ ಅವ್ರಿಗೆ ಆಗಬೇಕು, ಆಗಿಲ್ಲ ಅಂದರೆ ಮತ್ತೆ ಅದೊಂದು ರೀತಿಯಾದ ಒಂದು ಮಾನಸಿಕ ಹಿಂಸೆ ಆಗ್ಲಿಕ್ಕೆ ಶುರು ಮಾಡುತ್ತೆ. ಅಷ್ಟು ಆ್ಯಕ್ಟಿವ್ ಆಗಿರ್ತಾರೆ ಒಂದು ಸ್ವಲ್ಪ ಜನ. ಅದ್ರ ಹಿಂದೆ ಇರುವಂಥ ಮುಖ್ಯ ಕಾರಣವೂ ಕೂಡ ಗ್ರಹಗತಿನೇ ಅಂದರೆ ನಿಮಗೆ ನಂಬಲಿಕ್ಕೆ ಅಸಾಧ್ಯವಾಗುತ್ತೆ, ಆದರೆ ನಂಬಲೇಬೇಕಾಗತ್ತೆ. ಮೂರು ಗ್ರಹ ಮೂರು ಗ್ರಹ ಏನಿದಾವೆ ಜಾತಕದಲ್ಲಿ ಸೋಮಾರಿತನ ತರಬಹುದು ಅಥವಾ ಸೋಮಾರಿತನವನ್ನು ಅವಾಯ್ಡ್ ಮಾಡಿಸ್ಲಿಕ್ಕೆ ಮೂರು ಗ್ರಹಗಳು ಮುಖ್ಯ ಕಾರಣ. ಒಂದನೇ ಗ್ರಹ ಶನಿ ಗ್ರಹ, ಎರಡನೇ ಗ್ರಹ ಮಂಗಳ, ಮೂರನೇದು ಬುಧ. ಮಿತ್ರ, ಶನಿ ನೀವು ಯಾರ್ಯಾರು ಇತಿಹಾಸದಲ್ಲಿ ಅಥವಾ ನಿಮಗೆ ಪರಿಚಯ ಇರುವಂತಹ ಯಾವುದೇ ಒಬ್ಬ ವ್ಯಕ್ತಿ ಪೊಲೀಸ್ ಇಲಾಖೆಯಲ್ಲಿದ್ದರೆ, ಆರ್ಮಿಯಲ್ಲಿದ್ದರೆ, ಸ್ಪೋರ್ಟ್ಸಲ್ಲಿದ್ದರೆ, ಈ ಥರದ ಸ್ಪೋರ್ಟಿವ್ ಆಗಿರುವಂತಹ ಜಾಬಲ್ಲಿದ್ದವ್ರು ನೀವು ಜಾತಕ ತೆಗೆದು ನೋಡಿದ್ರೆ ಅವ್ರ ಜಾತಕದಲ್ಲಿ ಶನಿ ಮತ್ತು ಮಂಗಳ ಇಬ್ಬರು ಸ್ಟ್ರಾಂಗ್ ಆಗಿ ಕೂತಿರ್ತಾರೆ. ತುಂಬಾ ಜಾತಕದಲ್ಲಿ ನೋಡಲಾಗಿದೆ, ಶನಿ ಮತ್ತು ಮಂಗಳ ಅರ್ತ್ ಸೈನ್ ಅಥವಾ ವಾಟ್ರಿ ಸೈನ್ ಅಲ್ಲಿದ್ದರೆ ವ್ಯಕ್ತಿ ಒಂದು ಸ್ವಲ್ಪ ಲೇಸಿನೆಸ್ ತರುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಸ್ಪೆಷಲಿ ಶನಿ ಒಂದನೇ ಮನೆಯಲ್ಲಿ ಕೂತ ಅದು ವಾಟ್ರಿ ಸೈನ್ ಇತ್ತು ಅಂದರೆ ಖಂಡಿತವಾಗೂ ಆ ವ್ಯಕ್ತಿ ಸೋಮಾರಿತನ ಬರಲಿಕ್ಕೆ ಶುರು ಮಾಡುತ್ತೆ. ಜಾತಕದಲ್ಲಿ ಶನಿ ಮತ್ತು ಮಂಗಳ ಇಬ್ಬರು ಕೂಡ ಯಾವುದೇ ಮನೆಯಲ್ಲಿದ್ದರೂ ಕೂಡ ಇಬ್ಬರು ನೆಗೆಟಿವ್ ಆಗಿದ್ರು ಅಂದರೆ ವ್ಯಕ್ತಿಯಲ್ಲಿ ಸೋಮಾರಿತನ ಬರ್ತದೆ. ಯಾಕಂದರೆ ಶನಿ ಏನಿದೆ ವ್ಯಕ್ತಿಯಲ್ಲಿ ಲೇಸಿನೆಸ್ ತರುವಂತಹ ಗ್ರಹ. ಸ್ಪೆಷಲಿ ಶನಿ ಒಂದನೇ ಮನೆಯಲ್ಲಿ ಕೂತ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆ ವ್ಯಕ್ತಿಯಲ್ಲಿ ಲೇಸಿನೆಸ್ ಬರುವಂಥ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ಮಂಗಳವು ಕೂಡ ವೀಕ್ ಆಗಿದ್ದರೆ. ಶನಿ ಮತ್ತು ಮಂಗಳ ಒಂದೇ ಮನೆಯಲ್ಲಿ ಏರಿ ಸೈನ್ ಅಥವಾ ಅಗ್ನಿ ತತ್ವದ ರಾಶಿಯಲ್ಲಿದ್ದರೆ ಖಂಡಿತವಾಗೂ ಸೋಮಾರಿತನ ಇರೋದಿಲ್ಲ ಮಿತ್ರ.
ಯಾಕಂದರೆ ಶನಿ ಒಂದು ವೃದ್ಧ ಗ್ರಹ, ಲೇಜಿ ಗ್ರಹ, ಡಿಲೇ ಮಾಡಿಸುವಂಥ ಗ್ರಹ. ಅದೇ ಬಂದು ಒಂದನೇ ಮನೆಯಲ್ಲಿ ಕೂತಾಗ ಖಂಡಿತವಾಗೂ ಸಾಕಷ್ಟು ಕೆಲಸಗಳು ಮಾಡಲಿಕ್ಕೆ ಸೋಮಾರಿತನ ತರ್ತದೆ ಮತ್ತು ಡಿಲೇನೆಸ್ ತರಲಿಕ್ಕೆ ಶುರು ಮಾಡುತ್ತೆ. Procrastination ಬರೋದು ಶನಿಯಿಂದನೇ. ಮಂಗಳ ಏನಿದ್ದಾನೆ, ಒಂದು ಎಂಥೂಸಿಯಾಸ್ಟಿಕ್ ಸೋಲ್ಜರ್ ಮತ್ತು ಹೈಪರ್ ಆ್ಯಕ್ಟಿವ್, ಸಡನ್ನಾಗಿ ಆ್ಯಕ್ಷನ್ ತೆಗೆದುಕೊಳ್ಳುವಂಥ ಗ್ರಹ ಏನಾದರೂ ಇದ್ದರೆ ಅದು ಮಂಗಳ. ಅಕಸ್ಮಾತ್ ಜಾತಕದಲ್ಲಿ ಅದು ಕೂಡ ವೀಕ್ ಆಗಿತ್ತು ಅಂದರೆ ಖಂಡಿತವಾಗೂ ವ್ಯಕ್ತಿಯಲ್ಲಿ Procrastination ಬರುತ್ತೆ. ಇದರ ಜೊತೆಲಿ ಬುಧ ಬುಧ ಏನಿದ್ದಾನೆ ಹೈಪರ್ ಆ್ಯಕ್ಟಿವ್ನೆಸ್ಗೆ, ಶಾರ್ಪ್ನೆಸ್ಸಿಗೆ ಕಾರಕ. ಶನಿ, ಬುಧ ಮತ್ತು ಮಂಗಳ ಮೂರೂ ಕೂಡ ವೀಕ್ ಆ್ಯಂಡ್ ಡ್ಯಾಮೇಜ್ ಇದ್ದರೆ ಖಂಡಿತವಾಗೂ ಆ ವ್ಯಕ್ತಿಯನ್ನು ಯಾವುದೇ ಕೆಲಸ ಮಾಡಲಿಕ್ಕೆ ಬಿಡೋದಿಲ್ಲ ಮತ್ತು ಏನಾದರೂ ಮಾಡಬೇಕಂತ ಓನ್ಲಿ ಮೈಂಡಲ್ಲಿರುತ್ತೆ, ಅದು ಎಕ್ಸಿಸ್ಟೆನ್ಸಕ್ಕೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪರಿಹಾರ ಅಂತ ಬಂದಾಗ ಗ್ರಹಗತಿಗಳಂತೂ ಚೇಂಜ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಓನ್ಲಿ ನಾವು ಅದರ ವಿರುದ್ಧ ದಿಕ್ಕಿನಲ್ಲಿ ಎನರ್ಜಿ ಫ್ಲೋ ಮಾಡಿಸ್ಬೇಕಾಗತ್ತೆ. ಧ್ಯಾನ, ಯೋಗ, ಪ್ರಾಣಾಯಾಮದಿಂದ ಬಾಡಿಯಲ್ಲಿ ಆಕ್ಸಿಜನ್ ಲೆವೆಲ್ ಹೆಚ್ಚಾಗ್ತದೆ ಮತ್ತು Procrastination ಅಥವಾ ಸೋಮಾರಿತನದ್ದು ಲಕ್ಷಣಗಳು ಕಡಿಮೆ ಆಗ್ತಾ ಬರ್ತದೆ. ಸೊ ಒಟ್ಟಾರೆಯಾಗಿ ನೀವು ಇನಿಷಿಯೇಟ್ ಆಗು ಆಗಿ ಇದು ಯೋಗ ಪ್ರಾಣಾಯಾಮಾದಿಗಳನ್ನು ಮಾಡೋವರೆಗೂ ಇದು ಗ್ರಹದ್ದು ಎಫೆಕ್ಟ್ ಇದ್ದೇ ಇರುತ್ತೆ.